ತಮ್ಮೆಲ್ಲರನ್ನ ಸ್ವಾಗತಿಸ್ತಾ ಆ, ಮೊದಲ ಪ್ರಶ್ನೆಯನ್ನ ನಾವು ಆ, ತಂಡ ಆರ್ ಕೆ ತಂಡಕ್ಕೆ, ರಾಧಾಕೃಷ್ಣನ್ ತಂಡಕ್ಕೆ, ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ತಂಡ ಹೆಸರು ಹೇಳಿ, ನಿಮ್ಮದು ಪರಿಚಯ ಮಾಡಿಕೊಳ್ಳಿ, ಯಾವ ಡಿಪಾರ್ಟ್ಮೆಂಟ್ ಹೆಸರು ಹೇಳಿ ಎಲ್ಲರೂ
ಇನ್ನೂ ಮುಂದಕ್ಕೆ ಹೋಗ್ರಿ, ಇನ್ನೂ ಮುಂದೆ ಹೋಗ್ರಿ, ಇನ್ನೂ ಮುಂದೆ ಹೋಗ್ರಿ, ಇನ್ನೂ ಮುಂದೆ ಹೋಗ್ರಿ.
ಜೋರಾಗಿ.
ಈಗ ನೋಡ್ರಿ, ಈಗ ಸ್ಟ್ರೇಟ್ ಇಟ್ಕೊಂಡು.
And, and I am from the Department of Education.
ಹಾಂ, ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ರಿ. ಈ ಕೈ
Suvarna, Kannada ವಿಭಾಗ.
ಕರೆಕ್ಟ್.
ಯಾವ ತಂಡ ಇದು?
ಇಲ್ಲಿ ಒಬ್ರು ಗ್ಯಾಪ್ ಕಟ್ ಹಾಕ್ತಾರೆ.
Syed.
ಇನ್ನೊಂದು ಸ್ವಲ್ಪ
Myself Philomena, I am from Department of Journalism and Mass Communication. My team name is Geeta Bani. Myself Shweta Patanjali from the Department of Food Processing and Nutrition.
ಸ್ವಲ್ಪ. ಹಾಂ, continue ಇರ್ರಿ ಅಷ್ಟೆ.
Uh, my team is Meena Chandrasekar ma'am. Myself Sunita Shivmandir, Department of Physical Education, team Sabiya. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ವಾಲಿಯಾ ಕೊಪ್ಪಲ್, ಹಿಂದಿ ವಿಭಾಗ. My team is Professor B K Tulsi ma'am.
ಆ, ಬಹಳ ಅಪರೂಪದ ಒಂದು ಕ್ಷಣ. ಆ, ಯಾಕೆಂತಂದ್ರೆ ಇಲ್ಲಿ ಆರು ತಂಡಗಳು ಬಹಳ ಹಸನ್ಮುಖಿಯಾಗಿ ಅವರು ಇನ್ನೇನು ಒಂದು ಖಾತೆಯನ್ನ ತೆಗಿಬೇಕು ಮೊದಲ ಸುತ್ತಿನಲ್ಲಿ ಅನ್ನುವಂಥದ್ದು ಎಲ್ಲರ ಸ್ಪರ್ಧೆ ಮತ್ತು ನಾಗಾಲೋಟದಿಂದ ಅವರು ಓಡಬೇಕು ಅಂತೇಳಿ ಆ, ನಿರ್ಧಾರ ಮಾಡಿದ್ದಾರೆ. ಈಗ ಮೊದಲ ಪ್ರಶ್ನೆ ಸರ್ವಪಲ್ಲಿ ರಾಧಾಕೃಷ್ಣನ ತಂಡಕ್ಕೆ. ಮೊದಲ ಪ್ರಶ್ನೆಯನ್ನ ಪರದೆ ಮೇಲೆ ಕಾಣಿಸುತ್ತೆ. ಈ ಪರದೆ ಮೇಲೆ ಬಂದಿದೆ, ಬರುಷಟಗನ ಭಕ್ತಿ ದಿಟವೆಂದು ನಂಬಲು ಬೇಡ ಎಂದ ವಚನಕಾರ ಯಾರು? ಸರ್ವಪಲ್ಲಿ ರಾಧಾಕೃಷ್ಣನ್ ತಂಡಕ್ಕೆ ನೇರವಾದ ಪ್ರಶ್ನೆ ಇದೆ. ಹತ್ತು ಅಂಕಗಳಿದೆ. ಆ ಇಪ್ಪತ್ತು ಸೆಕೆಂಡ್ಗಳಲ್ಲಿ ಹೇಳಬೇಕು. ಅವ್ರು ಹೇಳದೇ ಇದ್ರೆ ಪ್ರಶ್ನೆ ಮತ್ತೆ ಪಾಸ್ ಆಗುತ್ತೆ.
ನಿಲ್ರಿ ಇಲ್ಲೇ, ನಾನು ಕೊಡ್ತೀನಿ.
Akka Mahadevi.
ತಪ್ಪು.
Next pass.
ಸೈ ತಪ್ಪು.
Devadasi Bai. Basavanna.
ತಪ್ಪು.
ಗೊತ್ತಿಲ್ಲ, ಪಾಸ್ ಅಂತ ಹೇಳು.
ಬರುಷಟಕನ ಭಕ್ತಿ ದಿಟವೆಂದು ನಂಬಲು ಬೇಡ.
Siddhesh.
ತಪ್ಪು. ಅಲ್ಲಮ ಪ್ರಭು ಸರಿಯಾದಂತ ಉತ್ತರ. ಜೋರಾಗಿ ಚಪ್ಪಾಳೆ. ಆ ಭೂಮಿಕಾ ಭೂಮಿಗೌಡ, ಸಬಿಯಾ ಭೂಮಿಗೌಡ ತಂಡಕ್ಕೆ ಐದು ಅಂಕಗಳನ್ನ ನಾವು ಕೊಡ್ತಾ ಇದ್ದೇವೆ. ಐದು ಅಂಕಗಳು, ಜೋರಾಗಿ ಚಪ್ಪಾಳೆ. ಮುಂದಿನ ಪ್ರಶ್ನೆ ಈಗ ಎಸ್ ಎ ತಂಡಕ್ಕೆ, ಸೈದಾ ಅಖ್ತರ್ ತಂಡಕ್ಕೆ. ನವಿಲು ತೀರ್ಥ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಯಾ- ದಯವಿಟ್ಟು ಯಾರು ಡಿಸ್ಕಸ್ ಮಾಡಬಾರ್ದು, ಯಾರು ಕೂಡ ಯೋಚನೆ ಮಾಡಿ ಇಡಬೇಕು. ಅವ್ರಿಗೆ ನೇರವಾದ ಪ್ರಶ್ನೆ ಇದೆ. ನವಿಲು ತೀರ್ಥ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಹ? ಬ್ರಹ್ಮಪುತ್ರ ತಪ್ಪಾದಂತ ಉತ್ತರ. ಉತ್ತರ ಗೀತಾವಲ್ಲಿ ಟೀಮ್ಗೆ ಹೋಗುತ್ತೆ. ಪಾಸ್, ಪಾಸ್.
Malasar.
Malaprabha ಸರಿಯಾದಂತ ಉತ್ತರ.
ಐದು ಬೋನಸ್ ಅಂಕಗಳನ್ನ ಪಡೆದಿದ್ದಾರೆ. ಆ, ಗೀತಾಬಾಲಿ ತಂಡಕ್ಕೆ ನೇರವಾದ ಪ್ರಶ್ನೆ, ಹತ್ತು ಅಂಕಗಳು ಬರುತ್ತೆ. ಮುಂದಿನ ಪ್ರಶ್ನೆ ಬರೆದ ಮೇಲೆ ಬೀಳುತ್ತೆ. ಸಾಮಾನ್ಯ ಮೊಬೈಲ್ ಎಷ್ಟು ಗರಿಷ್ಠ ಪ್ರತಿಶತ ಚಾರ್ಜ್ ಆಗುತ್ತದೆ?
Hundred percent.
Sure? ನೂರು ಪರ್ಸೆಂಟ್ ಒಪ್ಪಬಹುದಾ? ನೂರ ಒಂದು ಯಾರಾದ್ರೂ ಚಾರ್ಜ್ ಮಾಡಿದ್ದೀರಾ? ಇಲ್ಲ. ನೂರು ಪರ್ಸೆಂಟ್ ಸರಿಯಾದಂತ ಉತ್ತರ, ಹತ್ತು ಅಂಕ. ಮುಂದಿನ ಪ್ರಶ್ನೆ ಮೀನಾ ಚಂದಾವರ್ಕರ್ ಟೀಮ್ಗೆ, ಮೊಸರಿನಲ್ಲಿ ಕಂಡುಬರುವ ಬ್ಯಾಕ್ಟೀರಿಯಾದ ಹೆಸರೇನು?
Lactobacillus.
Lacto Bacillus ಸರಿಯಾದಂತ ಉತ್ತರ, ಹತ್ತು ಅಂಕ, ಲ್ಯಾಕ್ಟೋ ಬೆಸಿಲಸ್ ಅನ್ನುವಂಥದ್ದು.
Bacillus.
ಮುಂದಿನ ನೇರವಾದ ಹತ್ತು ಅಂಕಗಳವರಿಗೆ ನೇರವಾದ ಪ್ರಶ್ನೆ ಸಬಿಯಾ ಆ, ಗೌಡ ಟೀಮ್ಗೆ. ಇತ್ತೀಚೆಗೆ ಕೇಂದ್ರ ಚುನಾವಣಾ ಆಯೋಗ ಸಾರ್ವತ್ರಿಕ ಚುನಾವಣೆ ನಡೆಸಲು ವೇಳಾಪಟ್ಟಿಯನ್ನು ಘೋಷಿಸಿತು. ಯಾವುದಾದ್ರೂ ಒಂದು ರಾಜ್ಯವನ್ನ ಹೆಸರಿಸಿ. ನೇರವಾದ ಪ್ರಶ್ನೆ, ಹತ್ತು ಅಂಕ ಇದೆ. ಆ, ನೀವು ಆ, ಒಂದು ರಾಜ್ಯ, ಮೂರು ರಾಜ್ಯಗಳಿಗೆ ಡಿಕ್ಲೇರ್ ಮಾಡ್ತು, ಆದ್ರೆ ಒಂದು ರಾಜ್ಯದ ಹೆಸರು ಹೇಳಿದ್ರೆ ಸಾಕು.
ಚುನಾವಣೆ ಘೋಷಣೆ.
ಜಮ್ಮು ಕಾಶ್ಮೀರ ಸರಿಯಾದಂತ ಉತ್ತರ, ಹತ್ತು ಅಂಕಗಳನ್ನ ಅವರು ಪಡೆದಿದ್ದಾರೆ. ನೇರವಾದ ಪ್ರಶ್ನೆ. ಆ, ಮುಂದಿನ ಪ್ರಶ್ನೆ ಬಿ ಕೆ ಟಿ ತಂಡಕ್ಕೆ.
ನಿಂದ್ರಿ ನೀವು.
Twinkle twinkle little star, how I wonder what you ಅಂತ ಹೇಳಿ ಕವಿತೆಯನ್ನ ಬರೆದವರು ಯಾರು? ಓದಿದಿರಿ? ಚಿಕ್ಕವರಿದ್ದಾಗ ಎಲ್ ಕೆ ಜಿಗೆ ಹೋದಾಗ ನಮಗೆ ಕಲಿಸ್ತಾ ಇರ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ನಾನಂತರೂ ಅಲ್ಲ.
ಪಾಸ್ ಮಾಡಿ ಸರ್.
ಪಾಸ್. ಸರ್ವಪಲ್ಲಿ ರಾಧಾಕೃಷ್ಣನ್ ತಂಡಕ್ಕೆ ಅವರು ಪಾಸ್ ಅಂತಿದ್ದಾರೆ.
Rama.
Pass, pass. M R C ತಂಡಕ್ಕೆ ಪಾಸ್, ಪಾಸ್.
ಆಯ್ತು, ಆಡಿಯನ್ಸ್.
ಆಡಿಯನ್ಸ್?
ಹಾಂ, ಆಡಿಯನ್ಸ್ ಯಾರಾದ್ರೂ ಗೊತ್ತಿದ್ದಾರೆ ಹೇಳಿ.
S C Narasimha.
No. Ann Tyler, Anna Tyler, Ann
I.
Tiger.
Tyler ಅನ್ನುವಂಥವ್ರು ಬರೆದಿದ್ರು. ನಮ್ಮಲ್ಲಿ ಅವ್ರು ಯಾರು ಬರೆದಿಲ್ಲ. ಓಕೆ, ಮುಂದಿನ ನೇರವಾದ ಪ್ರಶ್ನೆ,
ಮತ್ತೆ ಇಲ್ಲಿಗೆ ಸರ್.
ಆ, ಎರಡನೇ ಸುತ್ತಿನ ಪ್ರಶ್ನೆ. ಡೆಂಗ್ಯೂ ಜ್ವರಕ್ಕೆ ಕಾರಣವಾದ ಸೊಳ್ಳೆಯ ಹೆಸರೇನು?
Aedes mosquito. Aedes mosquito.
ಅಲ್ಲ, ಪೂರ್ಣವಾದಂತಹ, ಅಪೂರ್ಣವಾದಂತದಕ್ಕಿಲ್ಲ.
ಪಾಸ್.
ಹೆಣ್ಣು ಮಸ್ಕಿಟೋಸ್.
ಹೆಸರೇನು ಅದಕ್ಕೆ?
Anopheles.
Next.
Pass.
ಇಲ್ಲ.
Option audience.
Pass.
Audience.
Aedes aegypti ಸರಿಯಾದಂಥ ಉತ್ತರ.
Yes.
ಎರಡನೇ ರೌಂಡಿನ ಆ, ಆ, ಎರಡನೇ ಪ್ರಶ್ನೆ, ಪ್ರಸ್ತುತ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರುವಂಥ ಮಹಿಳೆಯ ಹೆಸರೇನು? ಸೈದಾ ಅಖ್ತರ್ ತಂಡಕ್ಕೆ.
Lata.
Lata ತಪ್ಪು.
ಅದು ಸರಿಯಾಗಿ ಇರ್ತದೆ ಅಮ್ಮ, ಅದು ಬೋರ್ಡ್ ಸರಿಯಾಗಿ
ಪಾಸ್.
ಬೋರ್ಡ್ ಕರೆಕ್ಟಾಗಿ ಇಟ್ಕೊಳ್ಳಿ.
ಕಾಣ್ಬೇಕು ಸರ್.
ಪಾಸ್. ತಪ್ಪು. ನಿಮ್ಮ
ಭಾಳ ಫೇಮಸ್ ಅವರು, ಗೊತ್ತಿಲ್ಲ.
ಆಡಿಯನ್ಸ್ ಹೇಳ್ಬೋದು.
Audience ಹೇಳ್ಬೋದಾ? ಆಡಿಯನ್ಸ್ ಹೇಳ್ಬೋದು.
Yes ma'am, yes ma'am, yes ma'am,
madam ಹೇಳಿದ್ದಾರೆ.
Doctor Shalini Rajani.
Doctor
yes ma'am.
Madam ಅವ್ರಿಗೆ ಎಲ್ಲರ ಪರವಾಗಿ ಎಲ್ಲರ ಬಹುಮಾನಗಳನ್ನು ಯಾಕಂತಂದ್ರೆ ನಮಗೆ ಇದೆಲ್ಲ ನಿಂತು ಕುಂತು ಉತ್ತರ ಹೇಳಕ್ಕೆ ನಮಗೆ ಆತ್ಮಸ್ಥೈರ್ಯವನ್ನ ತುಂಬಿರುವಂತ ಅಭೂತಪೂರ್ವವಾಗಿರುವಂತ ಅದ್ಭುತ ಶಕ್ತಿ ಅಂದ್ರೆ ನಮ್ಮ ಕುಲಪತಿಗಳು ಅನ್ನೋದನ್ನ ನಾವು ಮರಿಬಾರದು ಅನ್ನೋದನ್ನ ಜ್ಞಾಪಿಸ್ತಾ ಮುಂದಿನ ಪ್ರಶ್ನೆ ಗೀತಾಬಾಲಿ ತಂಡಕ್ಕೆ. ಆ, ಪ್ರಶ್ನೆ ಹತ್ತು ಅಂಕ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕವಿ ಯಾರು? Who got first Jnanpith award?
Doctor I V Kuvempu.
ತಪ್ಪು. ನಾನು ಕೇಳ್ತಾ ಇರೋದು ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕವಿ ಭಾರತದಲ್ಲಿ.
ಮೊದಲ ಕವಿ ಭಾರತದಲ್ಲಿ.
ಹ್ಮ್ ಪಾಸ್. ಪಾಸ್. ಹಾ ಹಾ
ಕನ್ನಡ ಅಲ್ಲ.
Shankar Jyoti ಹಿಂಗೆಲ್ಲ ಬರುತ್ತೆ ಸರ್, ಅದು ಮುಂದಿನ ಟೈಟಲ್ ಗೊತ್ತಾಗ್ತಿಲ್ಲ.
ನೋ ನೋ, ನಾನೇ ಶಂಕರ, ನಾನು ಪಡೆದಿಲ್ಲ. ಪಾಸ್. ಅವ್ರಿಗೆ ಒಂದು ಜೋರಾಗಿ ಚಪ್ಪಾಳೆ. ಸ್ವಲ್ಪ ಆದರೂ ಹೇಳಿದ್ರು, ಆದರೆ ಯಾವುದು ಅಂಕಗಳು ಸಿಗಲ್ಲ.
ಆಡಿಯನ್ಸ್.
ಶಂಕರ್ ಕುರುಪ್.
ಶಂಕರ್ ಕುರುಪ್.
ಶಂಕರ್ ಕುರುಪ್ ಸರಿನಾ?
ಕುರುಪ್. ಶಂಕರ್ ಕುರುಪ್.
ಓಕೆ, ಜೋರಾಗಿ ಚಪ್ಪಾಳೆ. ಮುಂದಿನ ಪ್ರಶ್ನೆ.
ನಾನು ಹೋಗಿರ್ತೀನಿ sir.
ನೀವು ಹೋಗಿರಿ ma'am.
Yes
Yes ma'am,
All the very best.
yes
yes.
Please, please.
ಮುಂದಿನ ಪ್ರಶ್ನೆ ಮೀನಾ ಚಂದಾವರ್ಕರ್ ತಂಡಕ್ಕೆ ನೇರವಾದ ಪ್ರಶ್ನೆ, ಜೋರಾಗಿ. ಗೃಹಲಕ್ಷ್ಮಿ ಯೋಜನೆಯನ್ನ ಅನುಷ್ಠಾನಗೊಳಿಸುತ್ತಿರುವಂತ ಕರ್ನಾಟಕ ಸರ್ಕಾರದ ಇಲಾಖೆ ಯಾವುದು?
ಅವ್ರು ಯಾವ ಕಡೆ ಪ್ರಶ್ನೆ ಇರ್ತೈತಲ್ಲ ಆ ಕಡೆ ಇದು ಮಾಡ್ಕೊಡ್ರಿ ಸರ್.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸರಿಯಾದಂತ ಉತ್ತರ. ಹತ್ತು ಅಂಕ ಅವರಿಗೆ ನೇರವಾಗಿ ಸಿಗುತ್ತೆ.
ನೇರವಾದ ಪ್ರಶ್ನೆ. ಹಾಂ,
ಭೂಮಿಗೌಡ ತಂಡಕ್ಕೆ ನೇರವಾದ ಪ್ರಶ್ನೆ ಹತ್ತು ಅಂಕದ್ದು. ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯ ಈಗಿನ ಮುಖ್ಯಸ್ಥರು ಯಾರು? ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯ ಈಗಿನ ಮುಖ್ಯಸ್ಥರು ಯಾರು? ಪಾಸ್. ಪಾಸ್. ನ್ಯಾಯಮೂರ್ತಿಗಳಿದ್ರು.
ಅದು ಬ್ಯಾಕ್ ಬರ್ಬೇಕು, ಇದು ಬರ್ಬೇಕು.
ಪಾಸ್.
Narasimha Rao.
Pass.
Audience.
ನ್ಯಾಯಮೂರ್ತಿ ಬಿ ಎಸ್ ಪಾಟೀಲ್, ನಮ್ಮ ಜಿಲ್ಲೆಯವರೇ.
ಎಸ್, ಬಿಜಾಪುರ.
ಮುಂದಿನ ನೇರವಾದ ಪ್ರಶ್ನೆ ತುಳಸಿಮಾಲಾ ತಂಡಕ್ಕೆ.
Tulsimala.
ವಂದೇ ಭಾರತ್ ಎಂಬ ನಾಮಾಂಕಿತದಡಿ ಸೇವೆ ಒದಗಿಸುತ್ತಿರುವ ಇಲಾಖೆ ಯಾವುದು? ಭಾರತದಲ್ಲಿ ವಂದೇ ಭಾರತ್ ಎಂಬ ನಾಮಾಂಕಿತದಡಿ ಸೇವೆ ಒದಗಿಸುತ್ತಿರುವಂತಹ ಇಲಾಖೆ ಯಾವುದು?
ಕಂದಾಯ. ಕಂದಾಯ.
ಕಂದಾಯ ಇಲಾಖೆ ತಪ್ಪು. ರೈಲ್ವೆ ಇಲಾಖೆ ಸರಿಯಾದಂತ ಉತ್ತರ.
Vande Bharat train
Vande Bharat ರೈಲು
Vande Bharat train ಇದೆಯಲ್ಲ, ಓಕೆ.
ಸರಿಯಾದಂತ ಉತ್ತರ. ಈ ಎರಡು ಸುತ್ತುಗಳು ಮುಕ್ತಾಯ ಆಯಿತು. ನೆಕ್ಸ್ಟ್ ಮೂರನೇ ಸುತ್ತಿನ ಪ್ರಶ್ನೆಗಳು. ಮೊದಲ ಪ್ರಶ್ನೆ ಸರ್ವಪಲ್ಲಿ ರಾಧಾಕೃಷ್ಣನ್ ತಂಡಕ್ಕೆ ನೇರವಾದ ಪ್ರಶ್ನೆ. ಭಾರತೀಯ ಸೇನೆಗೆ ಸೇರಿದ ಕರ್ನಾಟಕದ ದೇಶಿ ತಳಿಯ ನಾಯಿ ಯಾವುದು?
ಯಾರಿಗೀಗ?
ಮುಧೋಳ್ ಸರಿಯಾದಂತ ಉತ್ತರ. ಮುಧೋಳ್ ತಳಿಯ ನಾಯಿ. ಹತ್ತು ಅಂಕ ಪ್ಲಸ್ ಟೆನ್ ಅಂಕಗಳು.
ನೆಕ್ಸ್ಟ್.
ಸೈದಾ ಅಖ್ತರ್ ಟೀಮ್ಗೆ ನೇರವಾದ ಪ್ರಶ್ನೆ ಹತ್ತು ಅಂಕಗಳದ್ದು. ಪ್ರಶ್ನೆ ಬರಲಿ. ಡಿ ವಿ ಜಿ ಅವರು ಬರೆದ ಒಂದು ಕಗ್ಗವನ್ನ ಹೇಳಿ. ನನ್ನ ಪ್ರಶ್ನೆ ಇಷ್ಟೇ, ಡಿ ವಿ ಜಿ ಅವರು ಬರೆದ ಒಂದು ಕಗ್ಗವನ್ನ ಹೇಳಿ. ಹೇಳಿ, ಹತ್ತು ಅಂಕಗಳು ಕಳ್ಕೊತೀರಾ ನೀವು.
ಸಾಕಷ್ಟು ಪ್ರಶ್ನೆ ಬರ್ತದೆ.
ಪಾಸ್. ಪಾಸ್.
ಇರುವುದೆಲ್ಲವೂ ಬಿಟ್ಟು ಇರುವುದಕ್ಕೆಲೆ ನಡೆ. ಇರುವುದೆಲ್ಲವೂ ಬಿಟ್ಟು ಇರುವ ಭಾಗ್ಯವನ್ನು ಬಾರನ ಮುಂದನ್ನು ಬಿಡು ಹರ್ಷಕ್ಕಿದೆ ದಾರಿ.
ಸರಿಯಾದಂತಹ ಉತ್ತರ. ಒಂದು ಕಗ್ಗ, ಐದು ಅಂಕಗಳು ಅವರಿಗೆ ಸಿಗುತ್ತೆ. ನೆಕ್ಸ್ಟ್ ಗೀತಾಬಲ್ಲಿ ತಂಡಕ್ಕೆ ನೇರವಾದ ಪ್ರಶ್ನೆ. ರಾಜತರಂಗಿಣಿ, ಅದು ರಾಜು ಆಗೈತೆ. ರಾಜತರಂಗಿಣಿ ಕೃತಿಯನ್ನ ಬರೆದವರು ಯಾರು? ಕವಿ ಹೆಸರೇನು? Who wrote
Rajataranga.
work Rajatarangini? Pass.
Da Ra Bendre.
ತಪ್ಪು.
Vikramaditya.
ತಪ್ಪು.
Kallana.
Kannada ಸರಿಯಾದಂಥ ಉತ್ತರ. ಸೈದಾ ಅಖ್ತರ್ ತಂಡಕ್ಕೆ ಐದು ಬೋನಸ್ ಅಂಕಗಳು ಸಿಗುತ್ತೆ.
ನೆಕ್ಸ್ಟ್.
ನೆಕ್ಸ್ಟ್ ನೇರವಾದ ಪ್ರಶ್ನೆ
ಮೀನಾ ಚಂದೂರ್ಕರ್.
ಮೀರಾ ಚಂದ ತಂಡಕ್ಕೆ. ಜೀವಿಕಾ ಸಂಸ್ಥೆ, ಅದು ಎನ್ ಜಿ ಒ, ಯಾವ ಅನಿಷ್ಟ ಪದ್ಧತಿ ವಿರುದ್ಧ ಹೋರಾಡುತ್ತಿದೆ? ಆ ಮೂರು ಅಕ್ಷರಗಳಲ್ಲಿಯೇ ಆ ಸಂಸ್ಥೆ ಹುಟ್ಟುಕೊಂಡಿದೆ. ಅದು ಒಂದು ಅನಿಷ್ಟ ಪದ್ಧತಿ.
ಬಾಲ್ಯ ವಿವಾಹ.
ನೋ, ತಪ್ಪು. ಪಾಸ್.
ದೇವದಾಸ್.
ನೋ.
ಪಾಸ್.
ಹೇಳಿ.
Sir, H I
G ಇಂದ ಸ್ಟಾರ್ಟ್ ಆಗುವಂತ
H I
ಜೀತ ಪದ್ಧತಿ ವಿರುದ್ಧ ಹೋರಾಡುವಂತ ಎನ್ ಜಿ ಒ ಇದು, ಸರ್ಕಾರೇತರ ಸಂಸ್ಥೆ. ನೆಕ್ಸ್ಟ್ ನೇರವಾದ ಪ್ರಶ್ನೆ ಈಗ ಭೂಮಿಗೌಡ ತಂಡಕ್ಕೆ ಹತ್ತು ಅಂಕ. ಬೆಂಗಳೂರಿನ ನಗರ ರೈಲ್ವೆ ಸಾರಿಗೆಯನ್ನ ಏನೆಂದು ಕರೆಯುತ್ತಾರೆ? ಹೇಳಿ, ಜೋರಾಗಿ ಹೇಳ್ರಿ.
Metro ಸಾರಿಗೆ.
ತಪ್ಪು, ತಪ್ಪು,
Kempegowda. B M T C.
ತಪ್ಪು. ಹೇಳಿ. ಸೈದಾಗ್ತ ತಂಡ ಪಾಸ್.
ನಮ್ಮ
ನಮ್ಮ ಮೆಟ್ರೋ ಸರಿಯಾದಂತ ಉತ್ತರ. ಗೀತಾಬಾಲಿ ತಂಡಕ್ಕೆ ಐದು ಅಂಕಗಳನ್ನ ಕೊಡಲಾಗುತ್ತೆ. ಮುಂದಿನ ನೇರವಾದ ಪ್ರಶ್ನೆ
Tulasi Mala madam.
B K T ಟೀಮ್ಗೆ ಪ್ರಶ್ನೆ ಬರಲಿ, ಪರದೆ ಮೇಲೆ ಜಲ್ಪಿಸುತ್ತೆ. ಇಂಡಿಗೋ ಎಂಬ ಸಂಸ್ಥೆ ಯಾವ ಸೇವೆಯನ್ನು ಒದಗಿಸುತ್ತೆ?
ವಿಮಾನ.
ವಿಮಾನ ಸೇವೆಯನ್ನು ಒದಗಿಸಿ. ಜೋರಾಗಿ ಚಪ್ಪಾಳೆ. ಹತ್ತು ಅಂಕಗಳನ್ನು ಪಡಿತಾರೆ ಅವರು. ಈ ಒಂದು ಸುತ್ತು ಮುಗಿದು
ಲಾಸ್ಟ್ ಸುತ್ತು ಸರ್,
ನೆಕ್ಸ್ಟ್ ಸುತ್ತಿಗೆ ಹೋಗೋಣ.
ಕೊನೆಯ ಸುತ್ತ, ಕೊನೆಯ ಸುತ್ತ ಸರ್.
ಈಗ ಈ ಕಡೆಯಿಂದ ನಾನು ಸ್ಟಾರ್ಟ್ ಮಾಡ್ತೇನೆ. ಬಿ ಕೆ ಟಿ ಟೀಮ್ನಿಂದ ಸ್ಟಾರ್ಟ್ ಮಾಡ್ತೇನೆ.
ಸರ್, ಇದು ಕೊನೆಯ ಸುತ್ತು.
ಗಣಪನ ವಾಹನ ಯಾವುದು? ಈಲಿ, ಮೂಷಕ. ಸರಿಯಾದಂತ ಉತ್ತರ. ಅವ್ರಿಗೆ ಹತ್ತು ಅಂಕಗಳು ಸಿಗುತ್ತೆ. ಜೋರಾಗಿ ಚಪ್ಪಾಳೆ. ಸಬಿಯಾಗೌಡ ಆ ಟೀಮ್ಗೆ ನೇರವಾದ ಪ್ರಶ್ನೆ. ಪ್ರಸ್ತುತ ಸಿಂಗಾಪುರ್ ಪ್ರಧಾನಿ ಯಾರಿದ್ದಾರೆ? ನಿನ್ನೆ ತಾನೇ ಮಾನ್ಯ ಪ್ರಧಾನಮಂತ್ರಿಗಳು ಅವ್ರನ್ನ ಭೇಟಿಯಾದರು. ಪ್ರಸ್ತುತ ಸಿಂಗಾಪುರ್ ಪ್ರಧಾನಿಯ ಹೆಸರೇನು? Pass, pass, pass. Audience pass. ಉತ್ತರ ಹುಡುಕಾಡಿ, ಅದಕ್ಕೆ ಗೂಗಲ್ ಅಮ್ಮನನ್ನ ಬಳಕೆ ಮಾಡಿ. ತಪ್ಪು ಉತ್ತರ. ನೆಕ್ಸ್ಟ್ ನೇರವಾದ ಪ್ರಶ್ನೆ
ಮೀನಾ ಚಂದವ್ರು,
ವೀಣಾ ಚಂದಾವರ್ಕರ್ ತಂಡಕ್ಕೆ ಪರದೆ ಮೇಲೆ ಪ್ರಶ್ನೆ ಬರುತ್ತೆ. ಮೋಹಿನಿ ಅಟ್ಟಂ ಯಾವ ರಾಜ್ಯದ ನೃತ್ಯವಾಗಿದೆ? ಮೋಹಿನಿ
ಮಲಯಾಳಂ, ಕೇರಳ.
ಹೇಳಿ.
ಕೇರಳ.
ಕೇರಳ ಸರಿಯಾದಂತ ಉತ್ತರ. ಮೋಹಿನಿ ಅಟ್ಟಂ ಕೇರಳಕ್ಕೆ ಸಂಬಂಧಿಸಿರುವಂತಹ ನೃತ್ಯ. ಹತ್ತು ಅಂಕಗಳನ್ನು ಪಡೆಯುತ್ತಾರೆ ಮೀನಾ ಚಂದಾವರ್ಕರ್ ಟೀಮ್.
ಮೀನಾ ಚಂದವ್ರು. ನೆಕ್ಸ್ಟ್ ಈ ಕಡೆ ಇಲ್ಲಿ ಸರ್, ಇಲ್ಲಿ ಇಲ್ಲಿ ಸರ್, ಗೀತಾ ಬಾಲಿ ತಂಡ.
ಭೂಮಿಕಾ ಭೂಮಿಗೌಡ ತಂಡಕ್ಕೆ, ಗೀತಾಬಾಲಿ ತಂಡಕ್ಕೆ ನಗಿಸುವ ಅನಿಲ, ಲಾಫಿಂಗ್ ಗ್ಯಾಸ್ ಅಂತೇಳಿ ಯಾವ ಗ್ಯಾಸ್ ಅನ್ನ ಕರೀತಾರೆ?
ಹೆಸರು
ನಗಿಸುವ ಅನಿಲದ ಹೆಸರೇನು?
Pass pass. Nitrous oxide ಸರಿಯಾದಂಥ ಉತ್ತರ. ಐದು ಬೋನಸ್ ಅಂಕ ಆ, ಮೊದಲ ತಂಡಕ್ಕೆ ಐದು. ಮುಂದಿನ ಪ್ರಶ್ನೆ ಸೈದಾ ಅಖ್ತರ್ ತಂಡಕ್ಕೆ.
ನೆಕ್ಸ್ಟ್ ಇವ್ರಿಗೆ ಸರ್, ಇವ್ರಿಗೆ ಗೀತಾ
ಸೈದಾ ಅಖ್ತರ್ ತಂಡಕ್ಕೆ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತ ಗೆದ್ದ ಪದಕಗಳ ಸಂಖ್ಯೆ ಎಷ್ಟು? ಇವತ್ತಿನವರೆಗೂ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ, ಒಲಿಂಪಿಕ್ಸ್ನಲ್ಲಿ ಅಲ್ಲ, ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತ ಗೆದ್ದ ಪದಕಗಳ ಸಂಖ್ಯೆ ಎಷ್ಟು?
ಈಗ ನಡೀತಾ ಇದೆ, ಈಗ ನಡೀತಾ ಇದೆ.
ಅದು ನಮ್ಮ ನ್ಯೂಮೆರಿಕಲ್ ಸ್ಟೈಲಲ್ಲೇ ಇದೆ,
Next pass.
ಹೆಚ್ಚು ಕಡಿಮೆ ಆಗುತ್ತೆ. ಪಾಸ್ ಪಾಸ್
ಐದು.
ಪಾಸ್. ಹಾ, ಒಟ್ಟು ಒಂದು ಯಾವ್ದಾದ್ರು ಹೇಳಿ.
Two fifty.
Two fifty ಜನರೇ ಭಾಗವಹಿಸಿದ್ದಾರೆ. ಒಂದು ಅಲ್ಲ.
ಅಲ್ಲ, Next pass.
Pass.
Six six seven six seven.
Seven sir.
ಎರಡು ಪ್ಲಸ್ ಒಂದನ್ನ ಅದರಲ್ಲಿ ಪ್ಲಸ್ ಅನ್ನ ತೆಗೆದ್ರೆ ಎಷ್ಟಾಗುತ್ತೆ?
Twenty one ಇವತ್ತಿಗೆ.
ಟ್ವೆಂಟಿ ಒನ್ ಸರಿಯಾದಂತ ಉತ್ತರ. ಟ್ವೆಂಟಿ ಒನ್ ಪದಕಗಳನ್ನ ಗೆದ್ದಿದ್ದಾರೆ. ಅದರಲ್ಲಿ ಹೆಚ್ಚು ಪದಕಗಳನ್ನ ಪಡೆದಂತ ಕ್ರೀಡೆ ಯಾವುದಪ್ಪ ಅಂತಂದ್ರೆ ಅಥ್ಲೆಟಿಕ್ಸ್. ಮುಂದಿನ ಪ್ರಶ್ನೆ
ಸರ್, ಕೊನೆಯದಾಯ್ತು, ಲಾಸ್ಟ್ ಕೊನೆಯದು.
ಲಾಸ್ಟ್ ರೌಂಡ್ ರಾಧಾಕೃಷ್ಣನ್ ಟೀಮ್ಗೆ ಕೊನೆಯ ಪ್ರಶ್ನೆ.
ಕೊನೆಯ ಪ್ರಶ್ನೆ, ಕೊನೆಯ ಪ್ರಶ್ನೆ.
ಸಚಿನ್ ಕಿಲಾರಿ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಇತ್ತೀಚೆಗೆ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕವನ್ನ ಪಡೆದು ಅವರು ನಮ್ಮ ಆ, ದೇಶಕ್ಕೆ ಒಂದು ಒಳ್ಳೆಯ ಹೆಸರನ್ನ ಆ, ಕ್ರೀಡಾ ಕ್ಷೇತ್ರದಲ್ಲಿ ತಂದರು.
ಎಸ್ ಎಸ್ ಸರ್.
ಆ, ಯಾವ ಕ್ರೀಡೆಗೆ ಸಚಿನ್ ಕಿಲಾರಿ ಅವರು ಆ, ಸಂಬಂಧಿಸಿದ್ದಾರೆ?
High jump.
ತಪ್ಪು, ತಪ್ಪು. ಶಾಟ್ಪುಟ್ ಸರಿಯಾದಂತ ಉತ್ತರ. ಶಂಕರಗೌಡ ಟೀಮ್ಗೆ ಐದು ಅಂಕಗಳು. ಶ್ರೀನಗರದ ಆಭರಣ, it is a ornament of Srinagar ಅಂತ ಕರೆಸಿಕೊಳ್ಳುವಂತ ಸರೋವರ ಯಾವುದು? ಅದಕ್ಕೆ ನೀವು ದಿನಾಲೂ ಅದನ್ನ ತಿಂತೀರಿ, ಆ ಹೆಸರಿನಿಂದಲೇ ಕರೀತಾರೆ. ದಿವಸ ಊಟ ಮಾಡ್ತಾರೆ ಅದು.
ಹಾಂ, next B K T.
B G B ಟೀಮ್ಗೆ ಪಾಸ್ ಪಾಸ್. ಯಾರು ಹೇಳ್ತೀರಿ ಇಲ್ಲಿ?
Sambar sir.
Sambar ಅಲ್ರಿ, ದಾಲ್ ಸರೋವರ.
ಸಾಂಬಾರ್ ಅಲ್ಲ, ಸಾಂಬಾರ್ ಸರೋವರನೂ ಐತಿ, ಇದು ದಾಲ್ ಸರೋವರ.
ಹಾಂ, ನೆಕ್ಸ್ಟ್ ಕ್ವಶನ್
ನೆಕ್ಸ್ಟ್ ಪ್ರಶ್ನೆ
ಸರ್, ಇವ್ರಿಗೆ ಕೊಡಿ sir. B K
B K ಟಿಗೆ ನೋಡಿ ನೋಡಮ್ಮ, ಬ್ರೂನೈಗೆ ಭೇಟಿ ಕೊಟ್ಟ ಭಾರತದ ಮೊದಲ ಪ್ರಧಾನಿ ಯಾರು? Apply your mind, twenty seconds ಇದೆ. ಬಹಳ ಸರಳವಾದಂಥ ಪ್ರಶ್ನೆ, ಎಲ್ಲರಿಗೂ ಗೊತ್ತಿರುವಂಥ ಪ್ರಶ್ನೆ.
S.
ಬ್ರೂನೈಗೆ ಭೇಟಿ ಕೊಟ್ಟ ಭಾರತ ಮೊದಲ ಪ್ರಧಾನಿ ಯಾರು? ಒಬ್ಬರದ ಯಾವುದಾದ್ರೂ ಹೆಸರು ಹೇಳಿ. ಮೋದಿ ಸರಿಯಾದಂಥ ಉತ್ತರ. ಅವ್ರಿಗೆ ಹತ್ತು ಅಂಕಗಳನ್ನ ಪಡೆದ್ರು.
S. ಆಯ್ತು ಬಿಡಿ ಸರ್.
ಮುಂದೆ
ಹತ್ತಲ್ರಿ,
ಗೀತಾಬಾಲಿ ತಂಡಕ್ಕೆ ಹೋಗುತ್ತೆ ಈ ಪ್ರಶ್ನೆ.
ಪ್ಲಸ್ ಆಯ್ತೇ ಸರ್, ಥರ್ಡ್ ಪ್ಲೇಸಿಗೆ ಅವ್ರು.
ನೆಕ್ಸ್ಟ್.
ಆಯ್ತು ಸರ್, ಸರ್ ಸಾಕು.
ಹಾ, ಸಾಕು.
ಈಗ ಥರ್ಡ್ ಪ್ಲೇಸಿಗೆ ಫೈಟ್ ಇರುತ್ತೆ ಸರ್. ಫಸ್ಟ್ ಸೆಕೆಂಡ್ ಅವರು third
okay, ನೀವು ತಗೊಂಡ್ಬಿಟ್ರೆ ಓಕೆ.
yes first place declare ಮಾಡಿ.
ಎಲ್ರಿಗೂ ಧನ್ಯವಾದ. ನಾನು ಭಾಳ ಸಮಯವನ್ನು ತೆಗೆದು ಕೊಂಡಿಲ್ಲ ಅಂತ ಅನ್ಕೋತೀನಿ.
ಆಯ್ತು ಸರ್.
ಕಡಿಮೆ ಸಮಯದಲ್ಲಿ ಈ ಆರು ವಿದ್ಯಾರ್ಥಿನಿಯರು ಮತ್ತು ಇಲ್ಲಿ ಭಾಗವಹಿಸಿದ ಇಪ್ಪತ್ತ ಐದಕ್ಕಿಂತ ಹೆಚ್ಚು ವಿದ್ಯಾರ್ಥಿನಿಯರು ನಮ್ಮ ವಿಶ್ವವಿದ್ಯಾಲಯದ ಹೆಸರನ್ನು ವಿವಿಧ ಕ್ಷೇತ್ರಗಳಲ್ಲಿ ತಗೊಂಡು ಬರ್ರಿ. ಇದೊಂದು ಉತ್ಸಾಹದಾಯಕ ಒಂದು ಆಟ ಅಂತ ಹೇಳ್ಬೋದು. ಇದು ಸಾಮಾನ್ಯ ಜ್ಞಾನ, ಜ್ಞಾನ ಮತ್ತು ಜ್ಞಾನದೆಡೆಗೆ ಅನ್ನುವಂಥದ್ದನ್ನು ಈ ಕಾರ್ಯಕ್ರಮದ ಥೀಮನ್ನು ಹೇಳ್ತಾ, ಮೊದಲ
ಎಸ್ ಸರ್, ಅದು ಡಿಕ್ಲೇರ್ ಮಾಡಿಬಿಡಿ sir. First place goes to Meena Chandavarkar.
ಸ್ಥಾನವನ್ನು ಪಡೆದಂಥ ತಂಡ ಮೀನಾ ಚಂದಾವರ್ಕರ್ ತಂಡ.
ಎದ್ಮೇಲೆ ಹಾಂ ನಲವತ್ತೊಂದು forty forty score forty score.
ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ. ನಲವತ್ತು ಅಂಕಗಳನ್ನ ನಲವತ್ತು ಅಂಕಗಳನ್ನ ಪಡೆದಿದ್ದಾರೆ.
Yes yes sir. Second place Sabiya Bhimegowda,
ಮುಂದಿನ ಸಬಿಯಾ ಭೂಮಿಗೌಡ ಮೂವತ್ತ ಐದು ಮೂವತ್ತ ಐದು ಅಂಕಗಳನ್ನು ಪಡೆದಿದ್ದಾರೆ.
ಮೂವತ್ತೈದು ಅಂಕ ಅಂಕಗಳು. ಎಸ್ ಬಿ ಕೆ ಟಿ ಇಪ್ಪತ್ತೈದು ಇಪ್ಪತ್ತೈದು
ಬಿ ಕೆ ಟಿ ಟೀಮ್ ಇಪ್ಪತ್ತೈದು ಅಂಕಗಳನ್ನು ಪಡೆದಿದ್ದಾರೆ. ಇಪ್ಪತ್ತೈದು ಅಂಕಗಳನ್ನು ಪಡೆದಿದ್ದಾರೆ.
Third place.
ಒಟ್ಟಾರೆ ಮೂರು ಸ್ಥಾನಗಳನ್ನು ಪಡೆದಿದ್ದಾರೆ.
ಎಸ್,
ಇನ್ನು ಮೂರು ಮಂದಿ ನೀವು ಎದ್ದು ನಿಂತ್ಬಿಡಿ. ಇವರು ಕೂಡ ಉತ್ತಮವಾದಂಥ ಫೈಟ್ ಅನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದೇ ನಮಗೆ ಹೆಮ್ಮೆ. ಹೀಗಾಗಿ ಈ ಆರು ವಿದ್ಯಾರ್ಥಿನಿಯರಿಗೆ ನನ್ನ ಪರವಾಗಿ, ವಿಶ್ವವಿದ್ಯಾಲಯದ ಪರವಾಗಿ ಒಳ್ಳೆ ಹೆಸರನ್ನ ತಗೊಂಡು ಬರ್ರಿ.
ಕಂಗ್ರ್ಯಾಚುಲೇಷನ್.
ಸೋತಿರಂತ ಹೇಳಿ ಮನಸ್ಸಿಗೆ ಹಚ್ಕೊಳ್ಳೋದು ಬೇಡ, ಹಂಗೆ ನಗ್ತಾ ಇರಬೇಕು, ನಗ್ ನಗ್ತಾ ಇರಿ, ನಗ್ತಾ ಆಡಿ ಅನ್ನುವಂಥದ್ದನ್ನು ಹೇಳಿ, ಮೂರು ಜನರು ಮೂರು ಗಂಟೆಗೆ ಸರಿಯಾಗಿ ಅಂಬೇಡ್ಕರ್ ಭವನದಲ್ಲಿ ನಡೆಯುವಂಥ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಬಹುಮಾನವನ್ನು ವಿತರಣೆ ಮಾಡಲಾಗುತ್ತೆ.
ಇವ್ರು ಮೂರು ಜನ ಮೂರು ಜನ ಮೂರು ಗಂಟೆ ಪ್ರಿನ್ಸಿಪಲ್ ಅಂಬೇಡ್ಕರ್ ಭವನದಲ್ಲಿ ಪ್ರೈಸ್ ಡಿಸ್ಟ್ರಿಬ್ಯೂಟ್.
ಬನ್ನಿ, ಭಾಗವಹಿಸಿ. ತಮ್ಮೆಲ್ಲರಿಗೂ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.